ಉಪಮುಖ್ಯಮಂತ್ರಿಗಳು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು mandya ಜಿಲ್ಲೆ, ಅದು ನನ್ನ ಜಿಲ್ಲೆ, ನಾನು mandya ಜಿಲ್ಲೆಯನ್ನು ಪ್ರತಿನಿಧಿಸ್ತಕ್ಕಂಥವನು. mandya ಜಿಲ್ಲೆಯ ಜನರ ಬಗ್ಗೆ ಅವ್ರು ಆಡಿರೋ ಮಾತನ್ನು ವಾಪಸ್ ಪಡಿಬೇಕು ಅಂತೇಳಿ ಪ್ರತಿಭಟನೆ ನಡೀತಿದ್ರು ಕೂಡ ಅದಕ್ಕೆ ಲೆಕ್ಕಿಸ್ತಾನೆ, ಕಿಂಚಿತ್ತೂ ಕೂಡ ಅದ್ರ ಕಡೆ ಕೇರೆ ಮಾಡದೆ, ಅವರು ಆ ಜನರ ಭಾವನೆಗಳಿಗೂ ಕೂಡ ಸ್ಪಂದಿಸದೆ ಅವರು ನಡ್ಕೊಳ್ತಾ ಇರ್ತಕ್ಕಂಥ ರೀತಿಯನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಇವತ್ತೇನು ಚಲುವರಾಯಸ್ವಾಮಿಯವರು ಅದನ್ನು ಪರವಾಗಿ ಅವರ ಮಾತುಗಳನ್ನು ಸಮರ್ಥನೆ ಮಾಡಿಕೊಂಡಿದ್ದಾರೆ. ಮದ್ದೂರು ಕ್ಷೇತ್ರದ ಶಾಸಕರು ಛತ್ರಿ ಅನ್ನೋ ಪದನ ಬುದ್ಧಿವಂತರು, ಭಾಳ ಮೇಧಾವಿಗಳು, ಆ ದೃಷ್ಟಿಯಿಂದ ಅವ್ರು ಹೇಳಿದ್ದಾರೆ ಅಂತಕ್ಕಂಥದ್ದನ್ನ ಅರ್ಥೈಸ್ಕೊಂಡು ಹೇಳಿರ್ತಕ್ಕಂಥದ್ದು. ನಿಜವಾಗ್ಲೂ ನಿಮ್ಗೇನಾದರೂ ಸ್ವಲ್ಪನಾರು ಶಾಸಕರುಗಳಿಗೆ, ಕಾಂಗ್ರೆಸ್ ಶಾಸಕರುಗಳಿಗೆ mandyaದಲ್ಲಿ ಡಿ ಕೆ ಶಿವಕುಮಾರ್ ಉಪ ಮುಖ್ಯಮಂತ್ರಿ ಆಯ್ತಾರೆ ಅಂತೇಳಿ ಆರು ಸ್ಥಾನಗಳನ್ನು ಗೆಲ್ಲಿಸ್ಕೊಟ್ಟಂಥ ಜಿಲ್ಲೆಗೆ, ಜನರಿಗೆ ನೀವು ಛತ್ರಿ ಆಟ ಆಡಬೇಡಿ, ಛತ್ರಿಗಳು ನೀವು ಅಂತ ಏನು ಪದ ಉಪಯೋಗಿಸಿದ್ದಾರೆ ಡಿ ಕೆ ಶಿವಕುಮಾರ್ ಅವರೇ. ನಾನೊಬ್ಬ mandya ಜಿಲ್ಲೆಯ ಒಬ್ಬ ಮಾಜಿ ಶಾಸಕನಾಗಿ mandya ಜಿಲ್ಲೆಯನ್ನು ಪ್ರತಿನಿಧಿಸ್ತವನು, ಮಳವಳ್ಳಿ ಕ್ಷೇತ್ರ ಪ್ರತಿನಿಧಿಸ್ತಾ ಇರ್ತಕ್ಕಂಥ ಒಬ್ಬ ಮುಖಂಡನಾಗಿ ಇವತ್ತು ನಾನು ಹೇಳ್ತಾ ಇದ್ದೇನೆ, ಇವತ್ತೇನು ಆ ಪದ ಬಳಕೆ ಮಾಡಿದ್ದೀರಿ, ಅದು ನೀವು ನಾಲ್ಕು ಗೋಡೆ ಮಧ್ಯದಲ್ಲಿ ನಿಮ್ಮ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು ನೀವು ಛತ್ರಿಗಳು ಅಂತ ಹೇಳ್ಬೇಕಾಗಿತ್ತು. mandya ಜಿಲ್ಲೆಯ ಜನ ಛತ್ರಿಗಳು ನೀವು ಅಂತ ಯಾಕೆ ಪದ ಬಳಸಿದಿರಿ? mandya ಜಿಲ್ಲೆಯ ಕಾಂಗ್ರೆಸ್ನವ್ರ ಬಗ್ಗೆ ನೀವು ಛತ್ರಿಗಳು, ಕಾಂಗ್ರೆಸ್ ಯೂತ್ ಜನತಾದಳ, ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಅವರು ನೀವು ಇಳಿಸ್ರಿ ಬಾವುಟನ ಅಂತ ಹೇಳ್ಬೇಕಾಗಿತ್ತು. ಅದು ಹೊರತುಪಡಿಸಿ ನೀವು mandya ಜಿಲ್ಲೆಯ ಜನ ಛತ್ರಿಗಳು ನೀವು ಇಳಿಸ್ರಿ ಅಂದ್ರೆ ಏನು ಅರ್ಥ? ಜನಗಳಿಗೆ ಸೇರಿಸಿ ಹೇಳ್ತಿದ್ದೀರಲ್ಲ, ನೀವು ಮುಖ್ಯಮಂತ್ರಿ ಆಯ್ತೀವಿ ಅಂತ ಆರು ಸೀಟ್ ಕೊಟ್ಟು ಜನಕ್ಕೆ ಛತ್ರಿಗಳು ಪಟ್ಟ ಕಟ್ಟಿದ್ರಲ್ಲ, ಇದು ನಿಮಗೆ ಶೋಭೆ ತರ್ತಕ್ಕಂಥದ್ದ? ಏನು ಬುದ್ಧಿ ನಿಮ್ಗೇನಾದರೂ ಉಪಮುಖ್ಯಮಂತ್ರಿ ಅಂತಕ್ಕಂಥ ನಿಮ್ಮ ನಿಮ್ಮ ಮನದಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಿದ್ದೀರೋ, ನಾನು ಉನ್ನತ ಅತ್ಯುನ್ನತ ಸ್ಥಾನದಲ್ಲಿದ್ದೀನಿ ಅಂತ ಕೆಲಸ ಮಾಡ್ತಿದ್ದೀರೋ, ಅದು ಯಾರೋ ಸಣ್ಣ ಪುಟ್ಟ ಜನರು ಮಾತನಾಡ್ತಕ್ಕಂಥ ರೀತಿಯಲ್ಲಿ ಮಾತನಾಡ್ತಿದ್ದೀರಲ್ಲ. mandya ಜಿಲ್ಲೆ ಬಗ್ಗೆ ನಿಮ್ಗೆ ಇನ್ನೂ ಗೊತ್ತಿಲ್ಲ, ಇತಿಹಾಸ ಇದೆ. mandya ಜಿಲ್ಲೆ.